ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬಿನ ಬೆಳೆ ಬೆಂಕಿಗಾಹುತಿ. ಹೌದು ವೀಕ್ಷಕರೇ, ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬಿನ ಬೆಳೆ ಬೆಂಕಿಗೆ ಆಹುತಿಯಾದ ಘಟನೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾಗಣಗೇರ ಗ್ರಾಮದಲ್ಲಿ ನಡೆದಿದೆ. ಗೊಲ್ಲಾಳಪ್ಪ ನಾಗಾವಿ ಎಂಬುವವರಿಗೆ ಸೇರಿದ ಕಬ್ಬಿನ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಜೆಸ್ಕಾಂ ದಿವ್ಯ ನಿರ್ಲಕ್ಷ್ಯಕ್ಕೆ ಆರು ಎಕರೆ ಕಬ್ಬಿನ ಬೆಳೆ ಸುಟ್ಟು ಭಸ್ಮವಾಗಿದೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುತ್ತಿದ್ದಾರೆ. ಯಡ್ರಾಮಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಅದು ಹಂಗೆ ಸುತ್ತ ಪೈಪ್ ಹಾಕೋತ ಹೋಗೋದನ.
ಹ್ಮ್.
ಈ ನಮ್ಮನೆ ಹೊತ್ತು ಪೆಟ್ರೋಲ್ ಡ್ರಮ್ ಯಾಕೆ ಹೇಳಾಗಿದ್ದೆ ನನಗ?
ಇವರು ಇದ್ರ ಮೇಲೆ ಹೊಡೆದಿಲ್ಲ, ಸೀಸನ್ ಬೈಪಾಸ್ ಹೊಡೆದಿಲ್ಲ ಇವ್ರು ಗಾಡಿ.
ಎಲ್ಲಿ ಹೊಡೆದ ಏನು ನೀಗಲ್ ತೋದು.
ಹೊಡೆದಿಲ್ಲಿ ಇದ್ರ ಮೇಲೆ.
ಹಾ ನೋಡಗ, ಯಾಕೆ ಕುರಿ ಯಾರಲ್ಲ ಇಂತದಕ್ಕ?
ಯಾಕಾರ ಹೊಡಿದಾರ್ದು. ಇನ್ನ ಪ್ರೆಷರ್ ಇಲ್ಲ ಯಾಕ್ರಿ ಸರ?
ಹೇಳ್ರಿ.
ಅಲ್ಲಿ ಮೋಟ್ರ್ ಗಂಟೆ ಸರ್ ಒಳಗೆ ಕೇಳಿದ್ರೆ
ಹಾ, ಪಂಪ್ ಇರ್ತದೆ.
ನೋಡಿ ಕಾಲಿಗ.
ಕಡ್ದ್ರ ತಾನೇ ಅರ್ಧ ಎಲ್ಲಿ ಜಳ ಬಿಡ್ತದೆ ಅನ್ಸುತ್ತೆ ಮನುಷ್ಯರಿಗೆ. ನೋಡ್ತಾರೆ.
ಆ ಕಡೆ ಜಮಾದ್ರ ಪಟ್ಟಿಗೆ ಹೋತ.
ಹಾ, ಇಲ್ಲ. ಪೈಪ್ ಹಾಕೋತಾದ್ರೆ ಜಮದಾರ ಪೈ ಪೆಟ್ಟಿ ತನ ಹೋತ ಮತ್ತೆ. ಏನಾಗಲ್ಲ. ಆ ಕಡೆ ಆ ಕಡೆ ಮಾಡಪ್ಪ. ಮನುಷ್ಯರಿಗೆ ಏನ್ ಮಾಡಿದೆ?